ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಬ್ರಹ್ಮಕಲಶೋತ್ಸವ ದಿನಾಂಕ ನಿಗದಿಯಾಗಿದೆ. ಪೂರ್ವಭಾವಿಯಾಗಿ ಸ್ವರ್ಣಗದ್ದುಗೆ, ರಜತರಥ, ಸ್ವರ್ಣಮುಖ ಎಲ್ಲ ಕೂಡ ಸಮರ್ಪಣೆಯಾಗಿದೆ. ಈ ದಿನ ನಮ್ಮ ಹರಿದ್ವಾರದಿಂದ ಅತ್ಯಂತ ಪವಿತ್ರವಾದಂಥ ಗಂಗಾಜಲ ಒಂಬತ್ತು ಕೊಡಗಳಲ್ಲಿ ಬಂದು ಸಾವಿರ ಸೀಮೆಯ ಒಡೆಯ ಜನಾರ್ದನನ ಸನ್ನಿಧಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ, ಇನ್ನೂ ಒಂಬತ್ತು ದಿನ ಪೂಜೆ ಸಲ್ಲಿಸಿ ಇಲ್ಲಿ ಕಲಶಾಭಿಷೇಕ ತಾಯಿಗೆ ಆಗುವ ಮೂಲಕ ಎಲ್ಲ ಪರಿಶುದ್ಧತೆಯಾಗುವಂತೆ ಭಕ್ತರಿಗೆ ಅನುಗ್ರಹಿಸುವಂಥ ಒಂದು ಅವಕಾಶ. ಅದಕ್ಕೆ ಪೂರ್ವಭಾವಿಯಾಗಿ ನಾವು ಹೊರೆಕಾಣಿಕೆಯನ್ನು ಬಹಳ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ, ಲಕ್ಷಾಂತರ ಜನ ಭಕ್ತರು ಇಲ್ಲಿ ಬರುವಂತಹ ಸಂದರ್ಭದಲ್ಲಿ ಆ ಅಮ್ಮನ ಮಡಿಲಿಗೆ ಹೊರೆ ಕಾಣಿಕೆಯನ್ನು ಭಕ್ತಾದಿಗಳು ಸ ಸಮರ್ಪಣೆ ಮಾಡಿ ಆ ಹೊರೆ ಕಾಣಿಕೆಯ ಮೂಲಕ ಭಕ್ತರಿಗೆ ಪ್ರಸಾದವನ್ನು ನೀಡಬೇಕು ಎಂಬ ಉದ್ದೇಶದಿಂದ ಈ ಹೊರೆ ಕಾಣಿಕೆಯ ಜವಾಬ್ದಾರಿಗಳನ್ನು ನಾವೆಲ್ಲರೂ ಸೇವಾ ಕಾರ್ಯಕರ್ತರಾಗಿ ಮಾಡ್ತಾ ಇದ್ದೀವಿ. ದಕ್ಷಿಣ ವಾಹಿನಿಯ ಹೊರೆ ಕಾಣಿಕೆ ನಾವು ಮಂಗಳೂರಿನ ಸುಳ್ಯದಿಂದ ಹಿಡಿದು ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಆಯಾಯ ಕ್ಷೇತ್ರದ ಶಾಸಕರುಗಳು, ಮಾಜಿ ಶಾಸಕರುಗಳು, ಧಾರ್ಮಿಕ ಮುಖಂಡರುಗಳು, ವಿವಿಧ ಸಂಘಟನೆಯ ನೇತಾರರು, ಸಾಮಾಜಿಕ ನೇತಾರರು, ವಿವಿಧ ಸಮಾಜದ ಮುಖಂಡರುಗಳೆಲ್ಲ ಸೇರಿ ಅಲ್ಲಿ ಹೊರೆಕಾಣಿಕೆಯನ್ನು ಭವ್ಯವಾಗಿ ಇಲ್ಲಿವರೆಗೆ ತರಿಸುವ ಬಗ್ಗೆ ಈಗಾಗಲೇ ಮೊನ್ನೆ ಮಂಗಳೂರಲ್ಲಿ ಒಂದು ದೊಡ್ಡ ಸಭೆ ನಡೆದಿತ್ತು. ಎಲ್ಲರೂ ಕಾರ್ಯೋನ್ಮುಖರಾಗಿದ್ದಾರೆ. ತಾಯಿಯ ಅಪ್ಪಣೆಯಾಗಿದೆ, ಗಣ ಗಣಪತಿಯ ಸ್ತುತಿಯನ್ನು ಮಾಡಿ ನೀವು ಹೊರೆ ಕಾಣಿಕೆಯ ಕಾರ್ಯವನ್ನು ಪ್ರಾರಂಭ ಮಾಡಿ ಅಂತ. ತಾಯಿಯ ಅಪ್ಪಣೆ ಮಾತ್ರ ಅಲ್ಲ, ತಾಯಿ ತಾಯಿ ಒಂದು ಅವಳೇ ಅಲ್ಲಿ ಶರವು ಮಹಾಗಣಪತಿಯ ಆಡಳಿತ ಮುಕ್ತೇಶ್ವರರಿಗೆ ಹೋಗಿ ಜ್ಞಾನವನ್ನು ಸುದ್ದಿ ತಿಳಿಸಿ ಅಲ್ಲಿ ಅವರೇ ನಮಗೆ ಫೋನ್ ಮಾಡಿ ಶರವು ಮಹಾಗಣಪತಿಯಲ್ಲಿ ಮಂಗಳೂರು ನಗರದ ಆ ಹೊರೆ ಕಾಣಿಕೆಯ ಕಚೇರಿಯನ್ನು ಅವರು ನೀಡಿ ಮೊನ್ನೆ ನಿನ್ನೆ ತಾನೇ ಅದು ಉದ್ಘಾಟನೆಗೊಂಡು ಅಲ್ಲಿ ಅವರ ವಿಶೇಷ ಪೂಜೆ ಮಾಡಿ ಅವರು ಅನೇಕ ಪ್ರಥಮ ಹೊರೆ ಕಾಣಿಕೆಯನ್ನು ಶರವು ಮಹಾಗಣಪತಿ ದೇವಾಲಯದಲ್ಲಿ ಅವರೇ ನೀಡಿ ಅಲ್ಲಿ ಈಗಾಗಲೇ ಎಲ್ಲ ವಸ್ತುಗಳನ್ನು ಸಂಗ್ರಹಿಸಲಾಗಿದೆ. ಅಲ್ಲಿಂದ ಪ್ರಾರಂಭ ಆಗಿದೆ. ಈಗ ಆ ಎಲ್ಲ ದಕ್ಷಿಣ ವಾಹಿನಿಯ ಹೊರೆ ಕಾಣಿಕೆ ಇಪ್ಪತ್ತೆರಡು ತಾರೀಕಿನಂದು ನಮ್ಮ ಮೂಳೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕ ಮಾಜಿ ಶಾಸಕರಾದ ಲಾಲಾಜಿ ಮೆಂಡನ್ನ ಮನೆಯ ಮುಂಭಾಗದಲ್ಲಿರುವಂಥ ಜಾಗದಲ್ಲಿ ಎಲ್ಲರೂ ಬಂದು ಸೇರಿ ಅಲ್ಲಿಂದ ಭವ್ಯ ಮೆರವಣಿಗೆಯೊಂದಿಗೆ ಹೊರೆ ಕಾಣಿಕೆ ನಮ್ಮ ಕಾಪುವಿಗಾಗಿ, ಕಾಪುವಿಗೆ ಪೇಟೆಗಾಗಿ ಕೇವನ್ನಾಗಿ ಕಾಪುವಿಗೆ ಹೋಗಿ ಕಾಪುವಿನ ಪೇಟೆಗಾಗಿ ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ ಬಂದು ಆ ರಾಷ್ಟ್ರೀಯ ಹೆದ್ದಾರಿಯಿಂದಾಗಿ ಬೈಪಾಸ್ ಮೂಲಕ ನಮ್ಮ ಇಲ್ಲಿಗೆ ಸಾನ್ನಿಧ್ಯಕ್ಕೆ ಬಂದು ಉಗ್ರಾಣಕ್ಕೆ ಹೋಗುವಂಥ ಒಂದು ಕಾರ್ಯಕ್ರಮ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಆ ಉಗ್ರಾಣದ ಬಗ್ಗೆ ಹರಿಯಪ್ಪ ಕೋಟ್ಯಾನ್ರು, ನಮ್ಮ ಯೋಗೀಶಣ್ಣನವರು ಭಾಳ ಜವಾಬ್ದಾರಿಯನ್ನು ವಹಿಸಿಕೊಂಡು, ಶ್ರೀಕರ್ ಶೆಟ್ಟಿಯವರು ಜವಾಬ್ದಾರಿಯನ್ನು ವಹಿಸಿಕೊಂಡು ನಾಲ್ಕು ಪಾಯಿಂಟ್ಗಳನ್ನು ನಾವು ಗುರುತಿಸಬೇಕು ಅಂತ ಈಗಾಗಲೇ ಚಿಂತನೆಯನ್ನು ಮಾಡಿದ್ದೇವೆ. ಬಂದವರಿಗೆಲ್ಲ ಏನು ಹೊರೆ ಕೊಟ್ಟಿದ್ದಾರೆ ಅವರಿಗೆಲ್ಲ ಸರ್ಟಿಫಿಕೇಟನ್ನು ನೀಡುವುದು ಮತ್ತು ನಾವು ಪ್ರಸಾದ ಹಾಗೂ ಉಪಹಾರದ ವ್ಯವಸ್ಥೆಗಳು, ಅಲ್ಲಿ ರಸ್ತೆಯ ಮಧ್ಯೆ ಮಧ್ಯೆ ಪಾನಕದ ವ್ಯವಸ್ಥೆ ಎಲ್ಲವನ್ನು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿದ್ದೇವೆ. ಇಪ್ಪತ್ತ್ಮೂರು ತಾರೀಕು ನಾವು ಇಪ್ಪತ್ತ್ಮೂರು ತಾರೀಕು ಉಡುಪಿ ಜಿಲ್ಲೆಯ ಬೈಂದೂರಿನ ಶೀರೂರಿನಿಂದ ಹಿಡಿದು ಬೈಂದೂರು, ಕುಂದಾಪುರ, ಉಡುಪಿ, ಬ್ರಹ್ಮಾವರ, ಕಾರ್ಕಳ, ಕಾಪು ಈ ಭಾಗದ ಸಮಗ್ರವಾದ ಮನೆ ಮನೆಯಿಂದ ಹೊರೆಕಾಣಿಕೆ ಬರುವ ರೀತಿಯಲ್ಲಿ ತಾಯಿಯ ಅಪ್ಪಣೆ ಯಾವ ರೀತಿ ಆಗಿದೆ ಅಂತ ಹೇಳಿದರೆ, ನೀವು ಆ ತಾಯಿ ನಮ್ಮ ಹೊರೆ ಬರುವ ಬಗ್ಗೆ ಸುದ್ದಿಯನ್ನು ಮುಟ್ಟಿಸಿ ಅಂತ. ಆ ಸುದ್ದಿ ಮುಟ್ಟಿಸುವಂಥ ಕೆಲಸವನ್ನು ನಾವು ನಮ್ಮಿಂದ ಆದಷ್ಟು ದಿನನಿತ್ಯ ಮಾಡ್ತಾ ಇದ್ದೇವೆ. ನಾವು ಆ ಕಾರ್ಯಕ್ರಮಗಳನ್ನು ನಾವೆಲ್ಲ ಸೇರಿ ಅಲ್ಲಿ ಪ್ರತಿ ಗ್ರಾಮ ಗ್ರಾಮಕ್ಕೆ ಹೋಗಿ, ಪ್ರತಿ ತಾಲೂಕು ತಾಲೂಕಿಗೆ ಹೋಗಿ ಆ ಹೊರೆ ಕಾಣಿಕೆಯ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ತಾ ನಾವು ಎಲ್ಲರನ್ನೂ ಮುಟ್ಟಲಿಕ್ಕೆ ಸಾಧ್ಯತೆ ಆಗ್ತಾ ಇಲ್ಲ. ಆದ್ದರಿಂದ ಎಲ್ಲ ಶಾಸಕರುಗಳಿಗೆ ಅದರ ಹೆಚ್ಚಿನ ಜವಾಬ್ದಾರಿಯನ್ನು ನಾವು ಕೊಟ್ಟಿದ್ದೇವೆ. ಈಗಾಗಲೇ ಉಡುಪಿ ವಿಧಾನಸಭಾ ಕ್ಷೇತ್ರದ ಸಭೆಯನ್ನು ನಾವು ಹದಿನೆಂಟು ತಾರೀಕಿಗೂ ನಾಲ್ಕು ಗಂಟೆಗೆ ಎಲ್ಲ ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮ ಮಟ್ಟದ ಸಮಿತಿಯ ಸಭೆಯನ್ನು ಮಾನ್ಯ ನಮ್ಮ ಸಮಿತಿಯ ಗೌರವಾಧ್ಯಕ್ಷರು ಉಡುಪಿ ಶಾಸಕರಾದಂಥ ಯಶ್ಪಾಲ್ ಸುವರ್ಣರ ನೇತೃತ್ವದಲ್ಲಿ ಗೋವಿಂದ ಕಲ್ಯಾಣ ಮಂಟಪದಲ್ಲಿ ನಡೆಯಲಿಕ್ಕಿದೆ. ನಮ್ಮ ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರು ಹಾಗೂ ಮಾಜಿ ಶಾ ಶಾಸಕರು ಸಚಿವರಾದಂಥ ವಿನಯ್ ಕುಮಾರ್ ಸೊರಕೆ ಮತ್ತು ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ ಅವರ ಇಬ್ಬ ಸಹಕಾರದಿಂದ ಈಗಾಗಲೇ ಪ್ರತಿ ಗ್ರಾಮ ಗ್ರಾಮದಲ್ಲೂ ಹೋಗಿ ನಾವು ಸಭೆಗಳನ್ನು ಮಾಡಿ ಎಲ್ಲ ಗ್ರಾಮದಲ್ಲೂ ಕೂಡ ಅಭೂತಪೂರ್ವಂಥ ಜನರ ಸಹಕಾರ ಸಿಗ್ತಾ ಇದೆ. ಅಲ್ಲಿ ಪ್ರತಿ ಗ್ರಾಮದಲ್ಲಿ ಮನೆ ಮನೆಯಿಂದ ಹೊರೆ ಬರುವ ರೀತಿಯಲ್ಲಿ ನಾವು ಕಾರ್ಯಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರೊಂದಿಗೆ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ನಮಗೆಲ್ಲ ಸ್ಫೂರ್ತಿಯಾಗಿರುವಂಥ ಸಹಕಾರಿ ನಾಯಕ doctor M N Rajendra Kumar ಅವರ ಅವರ ನಾಯಕತ್ವದಲ್ಲಿ, ಅವರ ನೇತೃತ್ವದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಮಿಕ್ಕಿ ಸಹಕಾರಿಗಳು ಸೇರಿ, ನವೋದಯ ಸಹಕಾರಿಗಳು, ಎರಡು ಜಿಲ್ಲೆಯ ಸಹಕಾರಿಗಳು ಸೇರಿ ಇಪ್ಪತ್ತ್ಮೂರು ತಾರೀಕಿಗೆ ಭವ್ಯವಾದಂಥ ಹೊರೆಕಾಣಿಕೆ ಮತ್ತು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂಥ ಒಂದು ಕಾರ್ಯಯೋಜನೆಯನ್ನು ಕೂಡ ಈಗಾಗಲೇ ಅವರು ಹಮ್ಮಿಕೊಂಡಿದ್ದಾರೆ. ಅದರೊಂದಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಕೂಡ ಈಗಾಗಲೇ ಕಾವಂದರಿಗೆ ಮನವಿ ಮಾಡಿದ್ದೇವೆ. ಅದರೊಂದಿಗೆ ನಮ್ಮ ಮೊನ್ನೆ ಜನಜಾಗೃತಿ ವೇದಿಕೆ ಸಭೆಯಲ್ಲೂ ಕೂಡ ನಮ್ಮನ್ನು ಕರೆದಿದ್ದರು. ನಾಳೆ ಕೂಡ ಒಂದು ಇಲ್ಲಿ ವೀರಭದ್ರ ದೇವಸ್ಥಾನದಲ್ಲಿ ಆ ಬಗ್ಗೆ ಸಭೆ ಇದೆ. ಅವರು ಕೂಡ ಬೃಹತ್ ಮಟ್ಟದಲ್ಲಿ ಎಲ್ಲ ಹಳ್ಳಿ ಹಳ್ಳಿಗಳಿಂದ ಹೊರೆ ಮತ್ತು ಜನ ಬರುವಂಥ ವಿಚಾರವನ್ನು ತಿಳಿಸಿದ್ದಾರೆ. ಆ ದಿನ ಸುಮಾರು ಹದಿನೈದು ಸಾವಿರಕ್ಕೂ ಮಿಕ್ಕಿ ಜನ ಮೆರವಣಿಗೆಯಲ್ಲಿ ಭಾಗವಹಿಸುವಂಥ ಇಪ್ಪತ್ತ್ಮೂರು ತಾರೀಕಿಗೆ ಭಾಗವಹಿಸ್ತಾರೆ. ಎಲ್ಲ ವಿಧಾನಸಭಾ ಕ್ಷೇತ್ರದಿಂದ ಭಾಗವಹಿಸುವಂಥ ಅವಕಾಶ ನಮಗೆ ನಮಗೆ ಸುದ್ದಿ ಮುಟ್ಟಿಸಿದ್ದಾರೆ. ಆದ್ದರಿಂದ ಈ ಒಂದು ನಮ್ಮ ಮೆರವಣಿಗೆಯಲ್ಲಿ ಏನೇನು ಸಾಮಗ್ರಿಯನ್ನು ಕೊಡಬೇಕು ಅಂತ ಈಗಾಗಲೇ ನಾವು ತಿಳಿಸಿದ್ದೇವೆ. ಅಕ್ಕಿ ಸ್ವಸ್ತಿಕ್ ಬ್ರ್ಯಾಂಡಿನ ಅಕ್ಕಿಯೇ ಕೊಡಬೇಕು ಅಂತ, ತೆಂಗಿನಕಾಯಿ, ಬೆಲ್ಲ, ಎಣ್ಣೆ, ತುಪ್ಪ, ನಂದಿನಿ ತುಪ್ಪ ಮತ್ತು ಪಿಕಾಕ್ ಬ್ರ್ಯಾಂಡಿನ ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ತರಕಾರಿಗಳು ಮತ್ತು ಬೇಕಾದ ಹಣ್ಣು, ಎಲೆ, ಬಾಳೆ ಎಲೆ ಮತ್ತು ಹಾಳೆದು ತಟ್ಟೆ ಮತ್ತು ಸ್ಟೀಲಿನ ತಟ್ಟೆ ಮತ್ತು ಸಹ ನಮ್ಮ ಅಡುಗೆ ಪರಿಕರಗಳನ್ನು ನೀಡಬಹುದು ಅಂತ ಭಕ್ತಾದಿಗಳಲ್ಲಿ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಯಾರಿಗೂ ಕೂಡ ಯಾವುದೇ ಒತ್ತಡಗಳನ್ನು ಮಾಡಬಾರ್ದು. ಯಾರು ಏನನ್ನು ಕೊಡ್ತಾರೆ ಅದನ್ನು ನೀವು ಸ್ವೀಕಾರ ಮಾಡಬೇಕು ಅಂತ ತಾಯಿಯ ಒಂದು ವಾಕ್ಯ ಆಗಿದೆ. ಅದೇ ರೀತಿ ನಾವು ಎಲ್ಲ ಭಕ್ತರಿಗೆ ತಾವು ಈ ವಿಚಾರವನ್ನು ತಿಳಿಸಿದ್ದೇವೆ. ಬಹಳಷ್ಟು ರೀತಿಯಲ್ಲಿ ಹೊರೆಗಳು ಬರುವಂಥ ಒಂಬತ್ತು ದಿನ ಅನ್ನ ಸಂತರ್ಪಣೆ ನಡೀಲಿಕ್ಕಿದೆ. ನಲವತ್ತೆಂಟು ದಿನ ನಿತ್ಯೋತ್ಸವದಲ್ಲೂ ಕೂಡ ಅನ್ನ ಸಂತರ್ಪಣೆ ನಡೀಲಿಕ್ಕಿದೆ. ಇದಕ್ಕೆಲ್ಲ ನಾವು ಭಕ್ತರ ಬ ಬರುವಂಥ ಈ ಕೊನೆಯ ಭಕ್ತರು ನೀಡುವಂಥ ಕಾಣಿಕೆ ತಾಯಿಗೆ ಅತ್ಯಂತ ಪ್ರೀತಿಯ ಕಾಣಿಕೆ ಹೊರೆ ಕಾಣಿಕೆ. ಆ ಹೊರೆಯ ಕಾಣಿಕೆಯ ಮೂಲಕ ಎಲ್ಲ ಭಕ್ತರಿಗೆ ಆ ಹೊರೆ ಕಾಣಿಕೆಯ ಮುಖಾಂತರವೇ ಪ್ರಸಾದ ನೀಡಬೇಕು ಅಂತ ನಾವು ಈಗಾಗಲೇ ನಿರ್ಧಾರ ಮಾಡಿ ನಮ್ಮ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ವಾಸುದೇವ್ ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ, ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ನಡಿಗೆರೆ ರತ್ನಾಕರ್ ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಕಾರ್ಯಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ತಾವು
ಕಳ್ಳಿ ಸಂಘದ ನಾನ್ನೂರು ಜನ ಆಲ್ರೌಂಡ್ ಕಳ್ಳಿ ಸಂಘ ನಾನ್ನೂರು.
ಈ ಈ ಎಲ್ಲ ಹೊರಕಾಣಿಕೆಯನ್ನು ಅಲ್ಲಿ ಸಂಗ್ರಹಿಸಿದ ನಂತರ ಅದನ್ನು ಅನ್ಲೋಡ್ ಮಾಡಲಿಕ್ಕೆ ಹೊರೆಕಾಣಿಕೆಯನ್ನು ಯಾವ ಯಾರನ್ನು ಕೂಡ ಕಾಯಿಸದ ರೀತಿಯಲ್ಲಿ ನಾನ್ನೂರು ಜನ ನಾವು ಸ್ವಯಂ ಕಾರ್ಯಕರ್ತರ ಒಂದು ತಂಡವನ್ನು ಮಾಡಿದ್ದೇವೆ.
ಸಂಬಂಧಪಟ್ಟಂತೆ ಈಗಾಗಲೇ ವಿವರವಾದ ಮಾಹಿತಿಯನ್ನು ಸಮಿತಿಯ ಅಧ್ಯಕ್ಷರಾದ ದೇವಿಪ್ರಸಾದ್ ಶೆಟ್ಟಿ ಅವರು ನೀಡಿದ್ದಾರೆ. ಈಗಾಗಲೇ ಉಡುಪಿ ಭಾಗದಲ್ಲಿ ಕೂಡ ಇದೇ ರೀತಿ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ, ನಗರಸಭಾ ವ್ಯಾಪ್ತಿಯಲ್ಲಿ ಅದೇ ರೀತಿ ಎಲ್ಲ ಭಜನಾ ಮಂದಿರಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಇತರ ಸಂಘ ಸಂಸ್ಥೆಗಳ ಭೇಟಿಯಾಗಿ ಅವರಿಗೆ ವಿಚಾರವನ್ನು ತಿಳಿಸಿ ನಾಡ್ದು ಮಂಗಳವಾರ ಒಂದು ಸಭೆ ಸೇರಿ ಅದೇ ರೀತಿ ಈ ಒಂದು ಕಾರ್ಯದಲ್ಲಿ ಯಾವ ರೀತಿ ಎಲ್ಲೆಲ್ಲ ಜೋಡಿಸಬೇಕೆಂಬುದನ್ನು ಆ ಸಭೆಯಲ್ಲಿ ನಾವು ನಿರ್ಣಯ ಮಾಡ್ತೇವೆ. ಖಂಡಿತವಾಗಿಯೂ ಗೆಲ್ಲಲಿಕ್ಕೆ ಭಾಳ ಹೆಮ್ಮೆ ಅಂತೇಳಿದರೆ ಬಹುದಿನದ ಒಂದು ಕನಸು ಬಹುಶಃ ನನಸಾಗ್ತುಂಟು. ಆ ಸಂದರ್ಭದಲ್ಲಿ ನಾವೆಲ್ಲ ಭಗವದ್ ಭಕ್ತರು ಎಲ್ಲ ರೀತಿಯ ಸಹಕಾರವನ್ನು ಉಡುಪಿಯ ಜನತೆ ನೀಡಲಿಕ್ಕೆ ಬದ್ಧರಿದ್ದಾರೆ ಎಂದು ಹೇಳ್ತಾ ಬಹುಶಃ ಇವರ ಕಾಣಿಕೆಯ ಈ ಸಭೆ ಒಂದು ಯಶಸ್ವಿಯಾಗಿ ಜರಗಲಿ ಅಂತ ದೇವರ ಹತ್ರ ಪ್ರಾರ್ಥಿಸ್ತೇನೆ.
ಇಂಥ ಒಂದು ಚಾರಿತ್ರಿಕವಾದ ಒಂದು ಬ್ರಹ್ಮಕಲಶದ ಒಂದು ನಾವು ಗಳಿಗೆಯಲ್ಲಿದ್ದೇವೆ. ಅದಕ್ಕಾಗಿ ಹಸಿರು ಹೊರೆ ಕಾಣಿಕೆಯನ್ನು ಮೊನ್ನೆ ಕಾರ್ಕಳದಲ್ಲಿ ಸಹ ಒಂದು ಒಳ್ಳೆಯ ಸಮಿತಿಯೆಲ್ಲ ಮಾಡಿ ಮೀಟಿಂಗ್ ಎಲ್ಲ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅದು ಹೇಗೆ ನಡಿಬೇಕಂತ ಈಗಾಗಲೇ ದೇವಪ್ರಸಾದ್ ಶೆಟ್ಟಿಯವರು ಸವಿಸ್ತಾರವಾಗಿ ಎಲ್ಲ ವಿಚಾರವನ್ನು ಹೇಳಿದರು. ಖಂಡಿತ ಜನರಿಗೆ ಈ ವಿಚಾರವನ್ನು ಮುಟ್ಟಿಸಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಅವರೆಲ್ಲ ಭಾಗವಹಿಸಿ ಈ ತಾಯಿಯ ಪುಣ್ಯ ಕಾರ್ಯದಲ್ಲಿ ಅವರು ಭಾಗವಹಿಸುವ ಈಗಾಗಲೇ ನಮ್ಮ ಬಾಬಣ್ಣನವರು ಇದರ ಬಗ್ಗೆ ಭಾಳ ದೇವಪ್ರಸಾದ್ ಶೆಟ್ಟರು ಸುಮಾರು ಎರಡು ಮೂರು ವರ್ಷದಿಂದ ಅವಿರತವಾಗಿ ಈ ಬಗ್ಗೆ ಎಲ್ಲ ಶ್ರಮವಹಿಸಿ ಕೆಲಸ ಮಾಡಿದ್ದು ಈಗ ನಮ್ಮ ಕಣ್ಣೆದುರಲ್ಲಿ ಸಾಕ್ಷಾತ್ಕಾರವಾಗಿ ಕಾಣ್ತಾ ಇದೆ. ಅದರ ಪೂರಕವಾಗಿ ಹಸಿರು ಕಾಣಿಕೆ ಸಹ ಒಳ್ಳೆ ರೀತಿಯಲ್ಲಿ ನಡೀತದೆ. ಅದಕ್ಕೆ ಪೂರಕವಾದ ಎಲ್ಲ ತಯಾರಿಯು ಕಾರ್ಕಳದ ನಮ್ಮ ಭಾಗದಲ್ಲಿ ನಡೀತಾ ಇದೆ. ಎಲ್ಲರೂ ಸದ್ಭಕ್ತರು ಇದಕ್ಕೆ ಸಹಕರಿಸಬೇಕಂತೇಳಿ ನಾನು ವಿನಂತಿಸಿಕೊಳ್ತೇನೆ.
ಈಗಾಗಲೇ ಅಮ್ಮನ ಬ್ರಹ್ಮಕಲಶೋತ್ಸವಕ್ಕೆ ದಿನ ನಿಗದಿಯಾಗಿ ದಿನ ಎಣಿಕೆ ಮಾಡ್ತಾ ಇದ್ದೇವೆ ನಾವು. ಭಾಳಷ್ಟು ಕೆಲಸ ಇದೆ ನಮಗೆ ಎಲ್ರಿಗೂ. ಅಮ್ಮನ ಮಕ್ಕಳು ಎಲ್ಲರ ಉತ್ತಮ ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಇದೇ ಬರುವ ಇಪ್ಪತ್ತೆರಡು ತಾರೀಕು ಮತ್ತು ಇಪ್ಪತ್ತ್ಮೂರು ತಾರೀಕಿಗೆ ಹೊರೆ ಕಾಣಿಕೆಯ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೇವೆ. ಎಲ್ಲ ಕಡೆ ದೇವಸ್ಥಾನ ಜೀರ್ಣೋದ್ಧಾರ ಆಗುವಾಗ ಹೊರೆ ಕಾಣಿಕೆ ಬರ್ತದೆ, ಭಕ್ತರೆಲ್ಲ ತುಂಬ ಸಂಖ್ಯೆಯಲ್ಲಿ ಕೊಡ್ತಾ ಇದ್ದಾರೆ. ಕಾಪು ನಮ್ಮನ ಸನ್ನಿಧಿಯಲ್ಲಿ ಒಂಬತ್ತು ದಿವಸಗಳು ನಿರಂತರವಾಗಿ ನಡೆಯುವ ಅನ್ನದಾನಕ್ಕೆ ಎಲ್ಲ ಭಕ್ತರಿಂದ ಬಂದಂಥ ಹೊರೆ ಕಾಣಿಕೆಯಲ್ಲೇ ಮಾಡಬೇಕೆಂಬುದು ನಮ್ಮ ಎಲ್ಲ ಸಮಿತಿಯವರ ಒಂದು ಅಪೇಕ್ಷೆ. ಹಾಗೆ ಹೊರೆ ಕಾಣಿಕೆಯಿಂದ ಬಂದ ವಸ್ತುಗಳನ್ನು ಮತ್ತು ಸಮಿತಿಯಿಂದಲೂ ಒಟ್ಟಾಗಿ ಪ್ರತಿನಿತ್ಯ ಉತ್ತಮವಾದ ಎಲ್ಲ ಊಟೋಪಚಾರದ ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ಈಗಾಗಲೇ ನಾವು ಆಲೋಚನೆ ಮಾಡಿ ಇಟ್ಟಿದ್ದೇವೆ. ಒಂದೇ ಅಂದರೆ ನಮಗೆ ಸ್ವಲ್ಪ ಜಾಗದ ಕಡಿಮೆ ಅಂತ ಒಂದು ನಮಗೆ ಮನಸ್ಸಿಗೆ ಇದಾಗ್ತಾ ಇದೆ. ಆದರೆ ಅದಕ್ಕೆ ಕೂಡಲೇ ಒಂದು ನಿಶ್ಚಯ ತಗೊಂಡು ಧಾರ್ಮಿಕ ಸಭೆಗಳನ್ನು ಮತ್ತು ಸಾಂಸ್ಕೃತಿಕ ಸಭೆಗಳನ್ನು ಮಹಾದೇವಿ ಹೈಸ್ಕೂಲ್ನ ಗ್ರೌಂಡ್ನಲ್ಲಿ ಮಾಡುವುದಂತ ನಿಶ್ಚಯಿಸಿದ್ದೇವೆ. ಮೊನ್ನೆಯ ಸ್ವರ್ಣ ಗದ್ದುಗೆಯ ಆ ಒಂದು ಶೋಭಾಯಾತ್ರೆಯನ್ನು ನೋಡಿ ನಮಗೆಲ್ರಿಗೂ ಈಗ ತುಂಬ ಇದಾಗಿದೆ. ಆದರೆ ನನ್ನ ಒಂದು ದೃಢವಾದ ನಂಬಿಕೆ, ಇಲ್ಲಿ ಎರಡು ಜಾಗವನ್ನು ಊಟಕ್ಕೆ ಅಂತ ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿ ಭಕ್ತರಿಗೆ ಅಮ್ಮನ ದರ್ಶನಕ್ಕೆ ಯೋಗ್ಯವಾದ ಸರತಿ ಸಾಲಲ್ಲಿ ಹೋಗಿ ದರ್ಶನ ಮಾಡಲಿಕ್ಕೂ ನಾವು ತುಂಬ ಕಾಳಜಿ ವಹಿಸ್ಕೊಳ್ತೇವೆ. ಈ ಒಂದು ಬ್ರಹ್ಮಕಲಶೋತ್ಸವದಲ್ಲಿ ಎಲ್ಲರೂ ಅಮ್ಮನ ಭಕ್ತರು, ಪ್ರಪಂಚಾದ್ಯಂತ ಇರುವ ಎಲ್ಲ ಭಕ್ತರು ಇಲ್ಲಿ ಏನೋ ಒಂದು ತುಂಬ ರಶ್ ಆದರೆ ಕಷ್ಟ ಅಂತ ಎಣಿಸೋದು ಬೇಡ. ನಾವು ಪ್ರಯತ್ನ ಮಾತ್ರ ನಮ್ಮದು, ಅಮ್ಮ ನಮ್ಮೊಟ್ಟಿಗೆ ಇದ್ದು ಆ ಒಂದು ನಾಡಿನ ಒಂಬತ್ತು ದಿವಸದ ಕಾರ್ಯಕ್ರಮಗಳನ್ನು ಉತ್ತಮ ರೀತಿಯಲ್ಲಿ ಅಮ್ಮನೇ ನಿಂತು ನೆರವೇರಿಸಿ ಕೊಡ್ತಾರೆ ಎಂಬ ದೃಢವಾದ ನಂಬಿಕೆ ನಮಗಿದೆ. ಹಾಗಾಗಿ ಎಲ್ಲ ಭಕ್ತರು ಇದರಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ ಎರಡು ದಿವಸದ ದಕ್ಷಿಣ ವಾಹಿನಿ ಮತ್ತು ಉತ್ತರ ವಾಹಿನಿ ಎರಡೂ ದಿನದ ಹೊರೆ ಕಾಣಿಕೆಯಲ್ಲಿ ಆ ದಿನನಿತ್ಯಕ್ಕೆ ಬೇಕಾಗುವ ವಸ್ತುಗಳನ್ನೇ ಭಕ್ತರೆಲ್ಲ ಕೊಡಬೇಕು ಅಂತೇಳಿ ನನ್ನ ವಿನಂತಿ. ಯಾಕಂದರೆ ಭಕ್ತರು ನೀವು ಕೊಟ್ಟಂಥ ವಸ್ತು ಸರಿಯಾಗಿ ಅದಕ್ಕೆ ಆ ದಿವಸ ಆಯಾ ದಿವಸದ ಊಟೋಪಚಾರಕ್ಕೆ ಉಪಯೋಗ ಆಗಬೇಕೆಂಬುದು ನಮ್ಮ ಇಷ್ಟ ಅಪೇಕ್ಷೆ. ಆದ್ದರಿಂದ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ದೇವಿ ಪ್ರಸಾದ್ ಶೆಟ್ಟರಿಗೆ ನಮ್ಮ ಅಭಿವೃದ್ಧಿ ಸಮಿತಿಯು ಕೊಟ್ಟಿದೆ. ಹೊರೆ ಕಾಣಿಕೆ ವ್ಯವಸ್ಥೆಯ ಸಮಿತಿಯ ಅಧ್ಯಕ್ಷರಾಗಿ ದೇವಿ ಪ್ರಸಾದ್ ಶೆಟ್ಟರು ಇದ್ದಾರೆ. ಎಲ್ಲ ಭಕ್ತದ ವೃಂದದವರು ಎರಡು ಜಿಲ್ಲೆ ಅಲ್ಲದೆ ಈಗಾಗಲೇ ಹುಬ್ಳಿ, ಬೆಳಗಾಂ ಅಲ್ಲಿಂದಲೂ ಫೋನ್ ಬರ್ತಾ ಇದೆ.
ಸಾಗರ ಸಾಗರ ಶಿವಮೊಗ್ಗ.
ನೀವು ಬೇರೆ ಕೆಲವು ವಸ್ತುಗಳನ್ನು ತಗೊಳ್ಬೇಡಿ. ನಿನ್ನೆ ಸುಗ್ಗಿ ಸುಧಾಕರ್ ಶೆಟ್ಟರು ಒಂದು ಫೋನ್ ಮಾಡಿದರು, ನಾವು ಒಂದು ಲೋಡು ಬೆಲ್ಲವನ್ನು ನಾವೇ ಕೊಡ್ತೇವೆ ಅಂತ. ಹಾಗೆ ದೇವಿ ಪ್ರಸಾದ್ ಶೆಟ್ಟರ ಒಂದು ಇದರಲ್ಲಿ ಒಂದು ಲೋಡು ಸಕ್ಕರೆ, ಈ ರೀತಿಯಾಗಿ ಬರುವಾಗ ಸ್ವಸ್ತಿಕ್ ಬ್ರ್ಯಾಂಡ್ನವರು ಒಂದು ಲೋಡು ಅಕ್ಕಿ, ಒಂದು ಲೋಡು ಅಕ್ಕಿ ಅಂದರೆ ಒಂದು ಲಕ್ಷ ಜನಕ್ಕೆ ಊಟ ಆಗ್ತದೆ.
ಸ್ವಸ್ತಿಕ್ ಬ್ರ್ಯಾಂಡ್ ಸ್ವಸ್ತಿಕ್ ಬ್ರ್ಯಾಂಡ್ ಒಂದು.
ನಮ್ಮ ಈಗ ಲೆಕ್ಕದಲ್ಲಿ ಹೆಚ್ಚು ಅಂಶ ಒಂದು ಎರಡೂವರೆ ಮೂರು ಲಕ್ಷ ಜನ ಒಂದು ಊಟದ ವ್ಯವಸ್ಥೆ ಮಾಡಬೇಕಂತ ಇದೆ. ಆದರೆ ಇದೆಲ್ಲದಕ್ಕೂ ಭಕ್ತರು ಉಪಯೋಗ ಆಯಾಯ ದಿವಸಕ್ಕೆ ಉಪಯೋಗ ಅಂತ ವಸ್ತುಗಳನ್ನೇ ನೀಡಬೇಕಾಗಿ ವಿನಂತಿಸುತ್ತಾ, ಎಲ್ಲರೂ ಅಮ್ಮನ ಈ ಬ್ರಹ್ಮಕಲಶೋತ್ಸವಕ್ಕೆ ಭಾಗವಹಿಸಿ ಅಮ್ಮನ ಕೃಪೆಗೆ ಪಾತ್ರ ಆಗಬೇಕು. ತದನಂತರನೂ ದೃಢ ಕಲಶದವರೆಗೆ ನಲವತ್ತೆಂಟು ದಿನಗಳ ಕಾಲ ಪ್ರತಿನಿತ್ಯ ಭಕ್ತರಿಂದ ಒಂದೊಂದು ದಿನಕ್ಕೆ ಒಬ್ಬರೊಬ್ಬರ ಚಂಡಿಕಾ ಹೋಮವನ್ನು ನೆರವೇರಿಸುವ ಮೂಲಕ ಅಮ್ಮನಿಗೆ ನಿತ್ಯೋತ್ಸವ ಆಗಬೇಕು. ಬ್ರಹ್ಮಕಲಶದ ಒಟ್ಟಿಗೆ ನಲವತ್ತೆಂಟುಗಳ ದಿನಗಳ ಕಾಲ ನಿತ್ಯೋತ್ಸವ ಆಗಬೇಕು ಅಂತ ಎಲ್ಲ ಸಮಿತಿಯು ನಿರ್ಧರಿಸಿದೆ. ಇದರೆಲ್ಲ ಎಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಕ್ತರು ಭಾಗವಹಿಸಬೇಕು ಅಂತ ನಾನು ವಿನಮ್ರವಾಗಿ ವಿನಂತಿಸ್ತಾ ಇದ್ದೇನೆ. ಅಲ್ಲಿ ಕಾರ್ಯ ಇದು ಜೀರ್ಣೋದ್ಧಾರವನ್ನು ಪ್ರಾರಂಭಿಸಿ ಸತತವಾಗಿ ಹದಿನೈದು ವರ್ಷಗಳ ಕಾಲ ನಾವೆಲ್ಲರೂ ಅಮ್ಮನ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇವೋ ಆ ದಿವಸದಿಂದ ನಾವೆಲ್ಲ ನೆಪ ಮಾತ್ರ, ನಾವು ಯಾರೂ ಇದರಲ್ಲಿ ಏನು ನಮ್ಮ ಇದು ನಮ್ಮ ಸೌಭಾಗ್ಯ ಇದೆಲ್ಲ. ಯಾಕಂದರೆ ಪ್ರತಿಯೊಂದು ಕ್ರಮದಲ್ಲಿ ಕಾರ್ಯದಲ್ಲಿ ಕೂಡ ಅಮ್ಮ ಪವಾಡವನ್ನೇ ತೋರಿಸ್ತಾ ಬಂದಿದ್ದಾರೆ. ಈಗಂತೂ ಒಂದೊಂದು ದಿವಸ ಒಂದೊಂದು ಕಾರ್ಯಕ್ರಮ ಮಾಡುವಾಗ ಅದು ಹೇಗೆ ಆಗ್ತದೆ ಎಂಬ ಒಂದು ಇದರಲ್ಲಿ ಇರ್ತೇವೆ ಟೆನ್ಷನ್ನಲ್ಲಿ. ಮರುದಿವಸ ಅದು ಒಳ್ಳೆಯದಾಗ್ತದೆ. ನೀವೆಲ್ಲರೂ ಪತ್ರಕರ್ತರು ಎಲ್ಲರೂ ನೀವು ನೋಡಿರ್ಬೋದು ಇವತ್ತು ಈ ಗಂಗಾಜಲ ತರುವ ಆಲೋಚನೆ ಹೇಗೆ ಬಂತು, ಇದೆಲ್ಲ ಅಮ್ಮನ ಪ್ರೇರಣೆ. ಪ್ರತಿಯೊಂದು ಕೆಲಸವೂ ಅಮ್ಮನ ಪ್ರೇರಣೆ ಅಂತೆ ಆಗ್ತಾ ಇದೆ. ಆ ಗಂಗಾಜಲ ತರಲಿಕ್ಕೆ ನಾವು ಒಂಬತ್ತು ಜನ ಆ ಉತ್ತರಾಖಂಡ್ನ ಹರಿದ್ವಾರಕ್ಕೆ ಹೋದಾಗಲೂ ಹಾಗೆ ಪ್ರತಿಯೊಂದು ನಾವು ಇಳಿದ ವಿಮಾನ ನಿಲ್ದಾಣದಿಂದ ಹಿಡಿದು ಪ್ರತಿಯೊಂದು ಸ್ಟೆಪ್ನಲ್ಲಿ ಸರ್ಕಾರದ ವತಿಯಿಂದ ವ್ಯವಸ್ಥೆ, ಸರ್ಕಾರದ ದೊಡ್ಡ ಅಧಿಕಾರಿಗಳು, ಅದೇ ರೀತಿ ನಮಗೆ ಆ ಪೂಜೆ ಮಾಡುವ ತಂತ್ರಿಗಳ ವ್ಯವಸ್ಥೆ, ಹಾಗೆ ಅಷ್ಟು ನಮಗೆ ಇಷ್ಟು ಸಂತೋಷ ಆಯ್ತಂದರೆ ನಾವೆಲ್ಲ ನಿಮ್ಮೆಲ್ಲ ಅಮ್ಮನ ಎಲ್ಲ ಭಕ್ತರ ಪರವಾಗಿ ನಾನಂತೂ ಒಂಬತ್ತು ಸಲ ಗಂಗೆಯಲ್ಲಿ ಮುಳುಗಿ ಏಳುವಾಗ ಪ್ರತಿಯೊಂದು ನಮ್ಮ ಭಕ್ತರ ಬಗ್ಗೆನೇ ಎಣಿಸ್ತಾ ಇದ್ದೆ. ಎಲ್ಲರೂ ನಾವು ಅದೇ ಭಕ್ತಿಯಿಂದ ಮುಳುಗಿದ್ದೇವೆ. ಗಂಗೆ ಅಂತೂ ಭಾರಿ ಸು ಒಂದು ಶುಭ್ರ ಸುಂದರ ಅಂತ ಹೇಳ್ಬೋದು. ಅದರಲ್ಲಿ ನಮ್ಗೆ ಯಾವಾಗಲೇ ಎಣಿಸಿದ್ದೇವೆ ನಮ್ಮ ಎಲ್ಲ ಕಾರ್ಯಕ್ರಮ ಇದು ಇದು ಒಳ್ಳೆಯದಾಗ್ತದೆ ಅಂತ. ಆದರೂ ಸ್ವಲ್ಪ ಮನಸ್ಸಿನಲ್ಲಿ ಒಳಗೆ ಒಂದು ಹೆದರಿಕೆ ಇರ್ತದೆ, ಇದು ಮೈ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಈ ರೀತಿ ಶೋಭಾಯಾತ್ರೆ ಮೂಲಕ ಬರುವಾಗ ಏನಾಗ್ತದೆ ಎಂಬುದೊಂದು ಒಳಗಿಂದ ನನಗೆ ಇದ್ದೇ ಇದೆ, ಯಾವಾಗಲೂ ಇರ್ತದೆ. ಅದನ್ನೆಲ್ಲ ಅಮ್ಮ ಬಹಳ ಒಳ್ಳೆಯ ರೀತಿಯಲ್ಲಿ ನಿಭಾಯಿಸಿದ್ದಾರೆ ಅಂತ ಹೇಳ್ಬೋದು. ಅದು ಒಡೆಯ ಸನ್ ಸನ್ನಿಧಾನಕ್ಕೆ ಬಂದಿದೆ. ನಿಜವಾಗಿ ನಾನು ಇದಕ್ಕೆ ಅಭಿವೃದ್ಧಿ ಸಮಿತಿಯಿಂದ ನಿಯುಕ್ತಿಗೊಳಿಸಿದ್ದು ನಮ್ಮ ಸಮಿತಿಯ ಉಪಾಧ್ಯಕ್ಷರಾದ ಮನೋಹರ್ ಶೆಟ್ಟರನ್ನು. ಈ ಈ ಒಂದು ಗಂಗಾ ಜಲದ ಒಂದು ಶೋಭಾಯಾತ್ರೆಯ ಸಂಪೂರ್ಣ ಜವಾಬ್ದಾರಿಯನ್ನು ನೀನು ತಗೊಳ್ಬೇಕು ಅಂತ ಅವನಿಗೆ ಹೇಳಿದ್ದೆ. ಅವನು ಏನೋ ಕಾರಣದಿಂದ ಅವನಿಗೆ ಆಗಲಿಲ್ಲ. ಅದೇ ಸಡನ್ ಒಂದು ಮೂರು ನಾಲ್ಕು ದಿವಸದ ಹಿಂದೆ ದೇವಿ ಪ್ರಸಾದ್ ಶೆಟ್ಟರಿಗೆ ಹೇಳಿದೆ, ನೀವು ಹೇಗೂ ಹೊರೆ ಕಾಣಿಕೆ ಸಮಿತಿ ಜವಾಬ್ದಾರಿಯಲ್ಲಿ ಇದ್ದೀರಿ, ಇದು ನಿಮಗೊಂದು ಭಾಗ್ಯ ಅಂತ ತಿಳ್ಕೊಳ್ಳಿ ಅಂತ. ಅವರು ಅದನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಿದ್ದಾರೆ. ನಮ್ಮ ಎಲ್ಲ ಕಾಪು ನಮ್ಮನ ಭಕ್ತ ಸಮೂಹಕ್ಕೆ ಅಮ್ಮ ಒಳ್ಳೆಯದು ಮಾಡ್ತಾರೆ. ನಾಡ್ದಿನ ಈ ಗಂಗಾ ಜಲದಿಂದ ಅಮ್ಮನ ಬ್ರಹ್ಮ ಕಲಶೋತ್ಸವ ಆಗ್ತಾ ಇದೆ. ಈ ಬ್ರಹ್ಮ ಕಲಶೋತ್ಸವದ ಆ ಕಳಶ ಪ್ರಸಾದವನ್ನು ಖಾಲಿ ಒಂದು ಸಾವಿರದ ಎಂಟು ಇರುವುದು ಕಳಶ, ಅದರಲ್ಲಿ ಒಂಬೈನೂರು ಕಳಶ ತಾಮ್ರದ ಕಳಶ ಇದೆ, ಉಳಿದ ನೂರೆಂಟು ಕಳಶ ರಜತ ಕಳಶಗಳಿವೆ. ಅದರಲ್ಲಿ ಬೇರೆ ಬೇರೆ ರೀತಿಯದ್ದಿದೆ. ಇದನ್ನೆಲ್ಲರೂ ಭಕ್ತರು ಬೇಕಾದವರು ಈಗಲೇ ಅದನ್ನು ಕಾಯ್ದಿರಿಸಿಕೊಳ್ಬೇಕು ಅಂತೇಳಿ ಕೇಳುತ್ತಾ ಎಲ್ಲರೂ ಬ್ರಹ್ಮಕಲಶೋತ್ಸವದಲ್ಲಿ ಭಾಗವಹಿಸಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.